ಹಾಂ,
ಹೈದ್ರಾಬಾದ್ ಹೋಗಿ ಏನು ಮಾಡ್ತೀವಿ? ಇವನ್ ಫ್ರೆಂಡ್ ನನ್ನ ಫ್ರೆಂಡ್ ಅಲ್ಲ, ನಿನ್ನ ಫ್ರೆಂಡ್ ಅಲ್ಲ.
ಫೋನ್ ಮಾಡಿ ಹೇಳ್ತಾರೆ, ನಾವು ಹೋಗಲ್ಲ, ರೂಮಲ್ಲಿ ಇರೋಣ. ಇಂಥವ್ರನ್ನ ಕಟ್ಕೊಂಡು ಹೋಗ್ಬಿಟ್ರೆ ಏನಿಲ್ಲ ನಿಜವಾಗ್ಲೂ.
ಏ ಇವನು ಫಸ್ಟ್ ಟೈಮ್ ಅಲ್ಲ ಹಾಕಣ ಇವನು ಇವನು ಫಸ್ಟ್ ಟೈಮ್ ಅಲ್ಲ, ಇವನು ಇವನು ಫಸ್ಟ್ ಟೈಮ್ ಅಲ್ಲ.
ಪ್ರಯಾಗ್ರಾಜ್ಗೆ ಹೋದಂಗೆ ನಾವು ಪ್ರಯಾಗ್ರಾಜ್ ಮುಗಿದ್ಮೇಲೆ ನಾವು ಹೋಗೋದು ಪ್ರಯಾಗ್ರಾಜ್ಗೆ.
ಈ ಬೋಳಿ ಮಗ ಮಾಡಿರೋ ಕೆಲಸ ಫಸ್ಟ್ ಟೈಮ್ ಅಲ್ಲ.
ಅದೇ ಹೇಳಿದ್ದು, ಪ್ರಯಾಗ್ರಾಜ್ ಮುಗಿದ್ಮೇಲೆ ನಾವು ಪ್ರಯಾಗ್ರಾಜ್ಗೆ ಹೋಗ್ತೀವಿ. ಅಲ್ಲೋಗ್ಬಿಟ್ಟು ಇನ್ನೇನು ಗೆಣ್ಸಾಗ ಹೇಳಕ್ ಹೋಗ್ಬೇಕು.
ಇದು ಫ್ಲೆಶು ನಾನೇ ಈ ಸರಿ ಈ ಸಲ ಈ ಸರಿ ಇದು ನಾನೇ ತಿಕ್ಕೋತೇನೆ.
ರೆಕಾರ್ಡ್ ಮಾಡ್ರೆ ನಿನ್ಗೆ ಹೋಗಿತಾರದು, ನಿನ್ ಮಕ ತೋರ್ಸು ಸ್ವಲ್ಪ. ಏ ಲೌಡ,
ಏ ಇಂಜಿನ್ ಫ್ರೆಶ್
ಈಗ ಜಸ್ಟ್ ಅದಕ್ಕೆ ಫೋನ್ ಮಾಡ್ದೆ ಬೆಂಗಳೂರಲ್ಲಿ ನಿಲ್ಸಿದ್ದೀವಿ, ಬಂದು ಹೊಡೆದಾಗ
ಇಬ್ರಿಗೂ ಒಂದೊಂದು ಐತಿದ್ದು, ಇಬ್ರಿಗೂ ಒಂದೊಂದು ಐತಿದ್ದು. ಇಂಜಿನ್ ಫ್ರೆಶ್ ನನ್ನ ಗಾಡಿಗೆ ಹಾಕ್ಬೇಕು, ನಿನ್ನ ಗಾಡಿಗೆ ಹಾಕೈತೆ ತಿಕೊಂಬಿಟ್ಟು ಆಮೇಲೆ.
ಅದ್ ಕೊಡಿಲ್ಲಿ ಪೆಟ್ರೋಲ್ ಫೆಸ್ಟ್ ಮಾಡು.
ಏ ಇದು ಲೇ ಅಲ್ಲಿ ರೂಮಲ್ಲಿ ಇಕ್ಕಿದ್ದೀನಿ ಕಣ, ನಿನ್ನ ನಾಳೆ ರೂಮಲ್ಲಿ ಇಕ್ಕಿದ್ದೀನಿ.
ಸದ್ಯ. ಅಂದ್ರೆ ಅವನು ಹಿಂದೆ ನಿಲ್ಸಿದ್ದ, ಮೊಬೈಲ್ ಇಟ್ಕೊಂಡು ನೋಡ್ಕೊಂಡು
ತಾಮಲ್ಲಿ ತಾಮಲ್ಲಿ ತಾಮರಲ್ಲಿ ತಾಮರಲ್ಲಿ ಕೊಡಲೆ. ಈಗ ಬ್ಯಾಗ್ ನಾನು ಕೊಡೋ ಮನೆ ತೊಗೊಂಡೋಗ್ತೇನೆ.
ಯಾವ ಬ್ಯಾಗ್?
ಇಸ್ಕೊಂಡ ಯಾರೋ ಡೆಲಿವರಿ
ಇಬ್ರು ಇಬ್ರು
ರೈನಾಕ್ಸ್ ಬ್ಯಾಗ್ ಏನೀಗ?
ನಾನು ಸ್ವಲ್ಪ ಸುಮಾರಾಗಿ ಬೈದು ಹೋಗಪ್ಪ ಮೊಬೈಲ್ ಬಿಟ್ಟು ಹೋಗು ಅಂದ್ಬಿಟ್ಟು ಬಂದೆ.
ರೈನೋಸ್ ಬೈ ಬೆಂಗಳೂರು ಹೋಗಿ ಇಸ್ಕೋಬೇಕು.
ಅಪ್ಪ, ಏನು ಇಸ್ಕೊಂಡಿರಲಿಲ್ಲ, ಏನೂ ಆಗಿಲ್ಲ.
ಈಗ ಒಂದು ಕೆಲಸ ಮಾಡೋಣ ಕಣ, ಇವನ ಚಿಕ್ಕ ಪುಟ್ಟ ಎಲ್ಲ ಬ್ಯಾಗ್ ತೊಗೊಂಡು
ಅದೊಂದು ಇಂಡಿಕೇಟರ್
ರೈನಾಕ್ಸ್ ಬ್ಯಾಗ್ ಅಲ್ಲಿ ಐತಂದ್ರೆ ಈಗ ಈ
ಹಾಂ
ಬಂದೆ.
ಬಟ್ಟೆಗಳನ್ನೆಲ್ಲ ಚಡ್ಡಿಯಾಗ ಮತ್ತೆ ಹಾಕೊಂಡು ಹೋಗ್ಬೇಕಾ?
ಲೋ ಏನು ಹಿಡ್ಕೋತ ಅನ್ಕಣೋ.
ಎಲ್ಲ ಹಿಂಗ ಹಿಂಗ್ ತಪ್ಕೊಂಡು ಇಟ್ಕೊಂತಾರ.
ಯಾರೋ ನನ್ನ ಗಾಡಿಗೆ ಬಂಜಿ ಗಾಡಿ ಕಟ್ಟೋಣ ಟ್ಯಾಂಕ್ ಮೇಲೆ.
ಹಾ, ಅಲ್ಲ ಏನ್ ಮಡ್ಸ್ಬಿಟ್ಟು ಬಂಜಿ ಕಟ್ ಹಾಕ್ಬಿಟ್ಟು ಮೇಲೆ ಟಾಪ್ ಬಾಕ್ಸ್ ಮೇಲೆ ಕಟ್ತಿ.
ಲೋ ಇರೋ ಇವನು ಎರಡು ಬ್ಯಾಗನೋ, ಇವನು ಎರಡು ಬ್ಯಾಗ್ ಬ್ಯಾಗು ಒಂದು ನಿಮಿಷ ಅರ್ಥ ಮಾಡ್ಕೊಬೋದು ಭವನ.
ಅವನ್ ಬ್ಯಾಗ್ ಅಲ್ಲೇ ಬಿಟ್ಟು ಹೋಗೋದ?
ಯಾರೋ ಅವ್ನು ಬಿಟ್ಟು ಹೋಗೋಣ.
ಹಾಂ ಲೌಡ, ತಿರ್ಗಾ ಆಮೇಲೆ ಅವ್ರಿಗೆ ಬೇಕಂದ್ರೆ
ಏ ಲೋಡ ಬಂದು ಇಸ್ಕೊಂತಾನೆ
ಲೌಡ.
ಯಾವ ಕಡೆ ಪಯಣ?
ಬ್ರೋ. ಪ್ರಯಾಗ್ರಾಜು
ಹಾ,
ನೇಪಾಳ್.
ನೇಪಾಳ್
ಪ್ರಯಾಗ್ರಾಜ.
ಹಾ
ಏನು ಸಿಕ್ಕಾಪಟ್ಟೆ ಟ್ರಾಫಿಕ್ ಅಂತ.
ಏನು ಮಾಡೋದು, ಹೋಗ್ಲೇಬೇಕಲ್ಲ.
ಹೇಳ್ತಾರೆ ಬ್ರೋ, ಬಟ್ ಏನಂದ್ರೆ ಹೋಗೋ ಟೈಮಲ್ಲಿ ಹೋಗ್ಬೇಕಷ್ಟೆ. ಅದು ಸ್ಪೆಷಲ್ ಡೇಟ್ಸ್ ಅಂತ ಅನೌನ್ಸ್ ಮಾಡಾರ ಹನ್ನೆರಡು ದಿನ. ಆ ಟೈಮಲ್ಲಿ ಹೋದಾಗ ಜನ ಜಾಸ್ತಿ. ಅದು ಬಿಟ್ಟು ನಾರ್ಮಲ್ ಟೈಮಲ್ಲಿ ಹೋಗ್ಬೇಕಾದ್ರೆ.
ಇಂಥ ನನ್ನ ಮಕ್ಳನ್ನ ಕರ್ಕೊಂಡು ನಾನು ಹೋಗ್ತಾ ಇದ್ದೀನಿ ಪ್ರಯಾಗ್ರಾಜ್ಗೆ.
ನಾ ಇದ್ರಲ್ಲಿ ಹೋಗಿದ್ದೆ ಈ ಕಡೆ ಫುಲ್ ಮಂಗಳೂರು ಸುತ್ತ, ಶೃಂಗೇರಿ, ಹೊರನಾಡು ಫ್ಯಾಷನಲ್ಲಿ ಹೋಗಿದ್ದೆ.
ಹಾಂ
ಬ್ರೋ ಬೆಸ್ಟು.
ಒಟ್ಟು ಒಂಬೈನೂರು ಕಿಲೋಮೀಟ್ರು. ಇವರೆಲ್ಲ ರೆಡಿ ಮಾಡಿಕೊಟ್ರು. ಇಲ್ಲಿ ಮಾಸ್ಕ್ ಹಾಕಿಸ್ಕೊಂಡು ಅದನ್ನ ಫ್ರಂಟಿಂದ
ಕರೆಕ್ಟು, ನಾನು ಆವಾಗಲೇ ನೋಡಿದ್ದು ಇದು ಹಿಮಾಲಯ ನಿಂತಾನೆ ಮಾಸ್ಕ್ ಅದು.
ಹಿಮಾಲಯ ಮಾಸ್ಕು ಆರ್ ಎಕ್ಸ್ ಅಂದ್ರೆ ಗಾಡಿ ಸೇಫ್ಟಿಗೆ ಹಾಕ್ಸ್ಕೊಂಡಷ್ಟೇ, ಮಳೆಗೆ
ಈ ಕಡೆ ಬರಲ್ಲ,
ಒಂದೊಂದು ಸ್ಪೆಸಿಫಿಕೇಶನ್ ಏನಾದ್ರದ್ದು ಅಂತ ನೀನೇ ಹೇಳು.
ಸಿಕ್ಕಾಪಟ್ಟೆ ಇದು.
ನಾನೇನೋ ಹೇಳಿ ಇಲ್ಲೇ ಐತಲ್ಲ,
ಇದು ಆರ್ ಎಕ್ಸ್
ಇರಿ ಇರಿ, ಅವಳೇ ಗೌಡ ಹೇಳ್ತಾರೆ ಈಗ.
ಎಲ್ಲ ಕಾಣ್ತೈತಲ್ಲ.
ಹೇಳ.
ಏನು ಹೇಳಿ, ಡೂಮ್ ಬೇರೆದು, ಇದು ಬೇರೆದು, ಫಾಗ್ ಲೈಟ್ಸು
ಅದೇ ಬೇರೆದ ಯಾವ್ದ್ರದ್ದು?
ಹಿಮಾಲಯ ನಿಂದು, ಇದು ಆರ್ ಎಕ್ಸ್, ಇದು ಯೂನಿವರ್ಸಲ್ ಡೂಮ್. ಆರ್ ಎಕ್ಸ್ ಗಿರ್ ಎಕ್ಸಿಗೆಲ್ಲ ಜಾಸ್ತಿ ಇವನೇ ಅಲ್ವಾ ಹಾಕೋದು. ಆಮೇಲಿಂದ ಹ್ಯಾಂಡಲ್ ಬಾರ್ ಒಂದು ಚೇಂಜ್ ಆಗಿರೋದ, ವೆಲ್ಡ್ ಮಾಡಿರೋದ ಬ್ರೋ ಇದು ರಾಡು ಚೇಂಜ್ ಮಾಡಿರೋದು ತಾನೆ.
ಚೇಂಜ್
ಆಮೇಲಿಂದ ಇದು ಅಷ್ಟೇ, ಇದು ರೌಂಡ್ ಮಿರರ್ಸು ಯೂನಿವರ್ಸಲ್ಲು, ಹಳೆ ಗಾಡಿ, ಹಳೆ ಇದು ಕ್ಲಾಸಿಕ್ ಗಾಡಿಗಳು ಹಾಕೋರು.
ಆರ್ ಎಕ್ಸ್ ಮಿರರ್. ಇದು ಎರಡು ಕಡೆ ಥ್ರೆಡ್ ಬರಲ್ಲ, ಒಂದೇ ಕಡೆ ಬರೋದು. ಅದಕ್ಕೆ ಎಕ್ಸ್ಟ್ರಾ ಥ್ರೆಡ್ ಹಾಕ್ಸಿ ಇದಕ್ಕೆ ಹಾಕ್ಸಿರೋದು ಆ ಕಡೆ ಥ್ರೆಡ್.
ಇದು ಬೂಟ್ ಲಬ್ಬರ್ ಒಂದು.
ಅಷ್ಟೇ, ಇನ್ನೇನಿಲ್ಲ.
ನಂಬರ್ ಪ್ಲೇಟ್ ಹೋಲ್ಡರ್ ಚೇಂಜ್ ಮಾಡಿದ್ದೀರಾ? ಇಲ್ಲ, ಸ್ಟಾಕೇ ತಾನೇ ಅದು?
ಹಾಂ, ಇವಾಗ ಹೊಸ್ದಾಗಿ ಹಾಕ್ಸಿರೋದು.
ಅದು ಹಂಗೆ ಇದೆ.
ಮಡ್ಗಡ್ ಒಂಚೂರು
ಪರ್ಸೆಂಟ್ ಡೌನ್ ಇಲ್ಲಿ ತನಕ ಇರೋದಲ್ಲ, ಗೊತ್ತಾಗ್ತಿಲ್ಲ.
ಇಲ್ಲಿ ಹಿಂಗೆ ಬರೋದಲ್ಲ, ಪ್ಯಾನಿಯರ್ ಸಾಕ
ಏನು ಮೇಂಟೆನೆನ್ಸ್ ಇಲ್ಲ. ಒಂಬೈನೂರು ಕಿಲೋಮೀಟರ್ ಹೊಡೆದು ಅದಾದ್ಮೇಲೆ ಮತ್ತೊಂದು ಸಾವಿರ ಹೊಡೆದಿದ್ದೀನಿ ನಾನು ಚೈನಿಗೆ ಆಯಿಲ್ ಹಾಕ್ಸ್ದೆ.
ಬ್ರೋ. ಈ ಗಾಡಿಗಳಿಗೆ ಕ್ಲೋಸ್ ಕವರ್ ಅಲ್ಲ, ಆಯಿಲ್ ನಡೀತತೆ, ನಮ್ಮಂಗಲ್ಲ.
ಅಪ್ಪ ಈಗ ಫಸ್ಟ್ ಡ್ರೋನಿಂದ ಹೇಳು.
ಡ್ರೋನ್ ಅಂತೆ ಇಲ್ಲಿ ನಮಗೆ ಚಡ್ಡಿ ಹಾಕೊಳಕ್ ಕಾಸಿಲ್ಲ.
ಏ ಬೇವರ್ಸಿಗಳ ಇರೋದೇ ಹೇಳ್ತಾ ಸೀರಿಯಸ್ ಆಗಿ. ಹಲೋ, ಏಳು ಸಿ ತುಮಕೂರ್ಗೆ ಯಾರು? ಆ ಏಳು ರೇಪ
ವಿನೋದ ಡ್ರೋನ್ ಅಂತ ಹೇಳೋ,
ರೋನು
ಡ್ರೋನ್ ಕೊಡಿಸ್ಬೇಕಂತೆ.
ఏమైందప్ప పంపించు.
ಅಯ್ಯೋ ನಾನು ಅದನ್ನೇ ಹೇಳಿದ್ದು, ಚಡ್ಡಿ ಹಾಕೋಣ ಕಾಸಿಲ್ಲ ಇಲ್ಲಿ.
అమ్మ ఫోన్ చేస్తున్నాడు. అమ్మ ఏడు వచ్చి పది నిమిషాలు అయినమ్మా.
ಬ್ರೋ, ಇದು ಮಿಕ್ಕಿದಲ್ಲ ಟೂ ಹಂಡ್ರೆಡ್ ಎಮ್ ಎಲ್ ಹಾಕೊಂಡ್ಬಿಡಿ, ಹೊರಟ್ಬಿಡ್ತೀವಿ
ಹಲೋ. ಅವ್ರು
ಕುದುರೆಮುಖ ನಿಯರ್ ಬೈ ಶೃಂಗೇರಿ ಇದೆಲ್ಲ ಯಾಕಂದ್ರೆ ಅಂತ ಮತ್ತೆ ಹೋಗಿದ್ರು.
ಬ್ರೋ. ಅದು
ಅವಾಗೆಲ್ಲ ಗಡ್ಡ ಬಿಟ್ಟು ಧರ್ಮಸ್ಥಳಕ್ಕೆ ಬಡ ಮಾಡ್ಸಕ್ಕೆ ಅಂತ ಹೋಗಿದ್ದು, ಹಂಗೆ ಹೋಗಿ ಬರೋಣ ಅಂತ ಒಂದು ಟ್ರಿಪ್ಪು ಫುಲ್ಲು ವರ್ಣ.
ಇವನೊಬ್ಬನ್ ಕರ್ಕೊಂಡೋಗಿ ಬೋಡ ಮಾಡಿಸ್ಬೇಕು ಅವನ್ನ. ಬೋಡ ಮಾಡಿಸ್ಬೇಕು ತಲೆ ಮೇಲೆ.
ನಿನ್ ಫಸ್ಟ್ ಲಡಾಖಿಗೆ ಹೋಗಕ್ಕಿಂತ ಮುಂಚೆ ಹೆಂಗಿದ್ದೆ ತೋರಿಸ್ಲಿ.
ಏ ಆವಾಗ ಹೆಂಗಿದೆ ನೋಡಿ.
ಬೇಡ ಪ್ಲೀಸ್, ಒಳಗಿಟ್ಬಿಡು, ಪರವಾಗಿಲ್ಲ.
ಸರಿ,
ಏ ಪರವಾಗಿಲ್ಲ, ಒಳಗಿಟ್ಕೊಂಬಿಡು, ಹೇಳ್ತೀನಿ. ಕುಡ್ಕೊಂಬಿಡಲಿ.
ಎಂದು ಇದು ತೊಗೊಳ್ರಿ, ಕ್ಯಾರಿ ಮಾಡ್ರಿ ಇದನ್ನು.
ಕುಡಿಯಾಕ
ಎಲ್ಲ ಆ ಗಾಡಿ ನನ್ನ ಗಾಡಿ ಹಾಕ್ಸೋಕ್ಕೆ ನಾನು ಫೈವ್ ಹಂಡ್ರೆಡ್ ಎಮ್ ಎಲ್ ದುಡ್ಡು ಹಾಕ್ತೀನಿ ನನಗೆ.
ಎಷ್ಟು ಎಷ್ಟು
Five hundred M L five hundred M ಎಲ್ದು three hundred rupees amount ಹಾಕ್ತೀನಿ.
divide divide ಮಾಡು ಕರೆಕ್ಟಾಗಿ, ಒಂದೊಂದು ಎಮ್ ಎಲ್ಗೆ ಎಷ್ಟೆಷ್ಟು ಹಾಕತ್ತೆ ಅಂತ.
ಸಾವಿರ ರೂಪಾಯಿ ಅನ್ಕೋ, ಸಾವಿರ ರೂಪಾಯಿ divide by one point five ಲೀಟ್ರಿಗೆ ಹಾಕು, ಡಿವೈಡ್ ಮಾಡು.
ಒನ್ ಪಾಯಿಂಟ್ ಟೂನ ಹಾಕೋಣ. ಯಾಕೆ ಅಲ್ಲ, ಅಲ್ಲಿ ನಂದಕ್ಕೆ ಬೇಕಿರೋದೇ ಟೂ ಹಂಡ್ರೆಡ್ ಎಮ್ ಎಲ್ ಅಷ್ಟೇ.
Thousand divided by thousand two hundred ಹಾಕು.
ತ್ರೀ ಹಂಡ್ರೆಡ್ ಎಮ್ L ಅಂತಾನೆ ಅಲ್ಲೇನಾ?
ನನಗೆ ಬೇಕಾದ್ರೆ five hundred M ಎಲ್ ಅಷ್ಟೇ, ನಾನು ನನಗೆ ಬೇಕಾದ್ರೆ ಫೈವ್ ಹಂಡ್ರೆಡ್ ಎಮ್ ಎಲ್ ಅಷ್ಟೇ, ನಿನ್ನ ಮಿಕ್ಕಿ ನಿನಗೆ ವಾಪಸ್ ಕೊಡ್ತೀನಿ.
ಅಲ್ಲ, ತ್ರೀ ಹಂಡ್ರೆಡ್ ಎಮ್ ಅದ್ರ ಮೇಲೆ ಹೆಚ್ಚಿಗೆ ಹಾಕೊಂಡ್ರೆ ಒಂದು ತೊಟ್ಟಿನೂ ಅದಕ್ಕೆ ಸ ನೂರು ರೂಪಾಯಿ ಫೈನ.
ಹ್ಞೂ ಹೆಚ್ಚಿಗೆ ಹಾಕೊಂಡು, ಹ್ಞೂ ಸರಿ, ಹ್ಞೂ ಸರಿ ಸರಿ, ಲವಡನೂ ಕೊಡಲ್ಲ, ಬೇಕಾದ್ರೆ ಆಯಿಲ್ ತಗೊಂಬಂದು ಕೊಡ್ತೀನಿ ನಾನು.
ಒಂದು ಕೆಲಸ ಮಾಡೋದು ಪೂರ್ತಿ ನೀನೇ ಇಟ್ಕೋ.
ಆಯಿಲ್ ತರ್ತಾರಂತ ನೋಡು,
ಏ ಎಂತ ಅಪ್ಪ ನನಗೆ ಹೇಳಿಲ್ವಾ, ನನಗೆ ಏನು ಮೇಲೆ ಗೊತ್ತಾ, ನಮ್ಮ ಅಣ್ಣ ಆಯಿಲ್ ತಂದು ಇಕ್ಕಿದ್ದ, ಅದೊಂದು ಬಿಟ್ಟೆ ದೇವ್ಕೊಂತೀರ ನಮ್ಮ ಅಣ್ಣನ ಆಯಿಲ್ನ
ಟೂ ಹಂಡ್ರೆಡ್ ಎಮ್ ಎಲ್ ನಾನು ನಿನ್ ಕಾಸು ಹಾಕ್ತೀನಿ. ನಿಮ್ಮ ಅಣ್ಣನ ಇಲ್ಲ
ಬಿಟ್ಟೆ ದೇವ್ಕೊಂತೀರ ನಾನು ಆಯಿಲು ಮಲ ಒಂದು ಲೀಟರ್ ತಂದಿಕ್ಕೋನೆ.
ಅಲ್ಲ, ಇಲ್ಲಿ ಫಸ್ಟ್ ವಿಡಿಯೋ ಮಾಡಕ ದೇವ್ಸ್ಕೊಂಬಂದಿರೋದಂತ ಹೇಳೋದು ನೋಡು.
ರೆಕಾರ್ಡ್ ಆಗೈತೆ.
ಅಪ್ಪ ನೀ ಗಾಡಿ ಓಡ್ಸಕ್ ಆಗಲ್ಲ ಕಣಪ್ಪ ದೇವ್ರೆ, ಕಾಲು ಇಲ್ಲೆಲ್ಲ ಹಿಡ್ಕೊ.
ಇವನ್ ನೋಡಿ, ಇವನ್ನ ತುಮಕೂರು ಕಾಶಿ ಪ್ರಯಾಗರಾಜ್ ಅಯೋಧ್ಯೆ ನೇಪಾಳ್ ಹಾಕ್ಸೇ ಬಿಟ್ಟಾನ ಅಲ್ಲೇ. ಹಿಂದ್ಗಡೆ ಇದನ್ನ ರಾಡ್ ಹಾಕ್ಸ್ಕೊಂಡಾನೆ. ಟಿಂಗ್ ಟಿಂಗ್ ಟಿಂಗ್.
ಜೇಬಲ್ ನಯಾ ಪೈಸಾ ಕಾಸಿಲ್ಲ. ನೋಡಿದ್ರೆ ಪ್ರಯಾಗ್ರಾಜು ನೇಪಾಳು ಬಡಿ ಬಡಿ ಬಾತೆ. ಆ
ಏನ್ ಬಿಡಿ ಬಿಡಿ ಮಾತು.
ಕನ್ನಡದಲ್ಲಿ ಬ್ಲಾಗ್ ಮಾಡು, ಹಿಂದಿನಲ್ಲ.
ಫಸ್ಟ್ ಅದಕ್ಕೆ ಸಪ್ರೇಟ್ ಮೈಕ್ ಹಾಕ, ಇಲ್ಲ ಕಚ್ಚಾಡುವ ಕೇಳುತ್ತೆ ಸೀರಿಯಸ್ಲಿ.
ಹಾ
ಬ್ರೋ, ನಾನು ಅದಕ್ಕೆ ಗಾಡಿ ಓಡಿಸ್ಬೇಕಾದ್ರೆ ಹಾಕದ ರೆಕಾರ್ಡೇ ಮಾಡೋದು ಬೇಡ ಅಂತ ಫಿಕ್ಸ್ ಆಗ್ಬಿಟ್ಟಿದ್ದೀನಿ. ಐದು ಐದುವರೆ ಸಾವಿರ ಬ್ರೋ ಇದಕ್ಕೆ ಮೈಕ್ ಅಡಾಪ್ಟ್ರು, ಐದುವರೆ ಸಾವಿರ ಮೈಕ್ ಅಡಾಪ್ಟ್ರು.
ಹ್ಮ್ ಹ್ಞೂ
ನಾನೇನು ಅನ್ಕೊಂಡೆ, ಅವಂದು ಇಂಟರ್ಕಾಮ್ ಐತಲ್ಲ ಬ್ಲೂ ಆರ್ಮರು.
ಅಲ್ಲ, ಮೂವತ್ತೆಂಟು ನಲ್ವತ್ತು ಸಾವಿರದ ಗೋಪುರಗೆ ಐದು ಸಾವಿರ ರೂಪಾಯಿ ಮೈಕು ಅಂತ ಯೋಚನೆ ಮಾಡ್ತಿದ್ಯಲ್ಲ, ನಿಮ್ಗೆಲ್ಲ ಯಾಕ್ರ ಗಾಡಿ?
ಬ್ರೋ ಯೋಚನೆ ಅಲ್ಲ, ಕಾಸಿಲ್ಲ
ಅಷ್ಟ್ ನಮ್ ತರ ಇಂಟರ್ಕಾಮ್ ತಗೊಂಡ್ರೆ ಆಯ್ತಲ್ಲ.
ಅಲ್ಲ, ನಿಮ್ಗೆಲ್ಲ ಯಾಕ್ರ ಗಾಡಿ ಮರಾಕ್ ಕೊಟ್ರ ಸುಮ್ಮನೆ.
ನಿಲ್ಸಿದ್ದೆ, ನಿಲ್ಸಿರೋ ನಿಂಗೆ ಬಂದು ಹೊಡ್ದ.
ಬ್ರೋ. ಇದೆಲ್ಲ ಮುಗೀತಲ್ವಾ? ಮುಗೀತಲ್ವಾ ಗಾಡಿದು? ಏ ನಡಿ, ವಾಶ್ ಮಾಡ್ಕೊಂಡ್ಬಂದೆ ಇಬ್ರು ಹೋಗ್ಬಿಟ್ಟು ನಾನು ಕ್ಲೋಸ್ ಮಾಡ್ತೇನೆ, ಮುಗೀತು.
ಬ್ರೋ.
ಏ ಬಿಡೋ, ನಾಳೆ ವಾಶ್ ಮಾಡ್ಸಿವಂತೆ.
ಏ ಆಗಲ್ಲ ಸುಮ್ಮನಿರೋ ಬ್ರೋ, ನಿಮಿಷ ಆಯ್ತು ನಾಳೆ ಎಲ್ಲ.
ನೋಡ್ಬ್ರೋ, ಗಾಡಿ ರೆಡಿ, ವಾಶ್ ಮಾಡಿದ್ದೀವಿ. ಈ ಗಾಡಿ ವಾಶ್ ಆಯಿತು, ಅದು ತೋರಿಸಿದ್ದೀನಿ ನಾಳೆ
ಏ ಫುಲ್ ಇದು ಹೆಸರಲ್ಲಿ ಹಾಕ್ತೀನಿ ಕಣಲ್ಲ, ಎಲ್ಲೆಲ್ಲಿ ಹೋಗ್ತೀವಿ ಅಂತ. ಹಲೋ
ಹಾಕ್ಸೋನಾ? ಈ ಬಸಡಿ ಮಗಂದಿದು ಗಾಡಿ, ಈ ಗಾಡಿ ಇವಂದು, ಇದು ಫುಲ್ ವಾಶ್ ಆಯಿತು.
ಹೇಳು.
ಏಯ್ ಅಕೌಂಟ್ ಬ್ಯಾಲೆನ್ಸ್ ತೋರ್ಸ.
ಹಾಂ, ಒಂದು ನಿಮಿಷ ಒಂದು ನಿಮಿಷ.
ಏಯ್ ನಿಂದು ತೋರ್ಸ, ನಂದು ತೋರಿಸ್ತೀನಿ.
ಮರ್ಯಾದೆ ಕಳಿಬೇಕಂತ ಅಷ್ಟಾಸೆನಾ?
ಇಲ್ಲಿ ನಂದು ಎರಡು ಅಕೌಂಟ್ ಇದೆ, ತಿಳ್ಕೊ ಬಾಯ್.
ಹಾಂ, ನಾನು ಪಾಸ್ವರ್ಡು ತೋರ್ಸಲ್ಲ.
ಸರಿ, ಮೂವತ್ತೊಂದು ರೂಪಾಯಿ ನಲ್ವತ್ತಾರು ಪೈಸೆ.
ಇಲ್ಲಿ ಇಲ್ಲಿ
ಇನ್ನೊಂದು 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 ಐತೆ ಇನ್ನೊಂದು ಐತೆ ಅದು ಪಿನ್ ತೋರ್ಸಲ್ಲ,
ಇನ್ನೊಂದು ಅಕೌಂಟ್ ಇಲ್ಲ ತಾನೇ?
ಈಗ ಈಗ
ಅದನ್ನು ತೋರಿಸು.
ಪಿನ್ ಬೇಡ.
ತೋರಿಸ್ತೀನಿ ನೋಡು.
ಪಿನ್ ಪಿನ್ ತೋರ್ಸಲ್ಲ.
ಇಲ್ಲಡ ಇಲ್ಲಡ ಇಲ್ಲಡ.
ಹಾಂ ಇಲ್ಲ,
ಮೂರು ರೂಪಾಯಿ ಹದಿನೆಂಟು ಪೈಸೆ
ನಿಂದು ಇನ್ನೊಂದು ಅಕೌಂಟ್ ಐತೆನಾ? ತೋರ್ಸ.
ಒಂದೇ ಅಕೌಂಟ್.
ಇಲ್ಲ, ಒಂದೇ ಒಂಟಿ ನಾವು, ಒಂಟಿ, ಅದಕ್ಕೆ ಒಂಟಿ.
ಒಂದೇ ಅಕೌಂಟಾ? ಈ ಥರ ಇಟ್ಕೊಂಡು ನಾಳೆ ಬೆಳಗ್ಗೆ ಹೊರಡ್ತಾ ಇರೋದು ನೇಪಾಳ್ಗೆ, ಪ್ರಯಾಗ್ರಾಜ್ ನೇಪಾಳ ಅಂತ. ಕಾಸೆಲ್ಲಿಂದ ತರ್ತೀಯೋ ಟ್ರಿಪ್ಪಿಗೆ?
ಹೆಂಗೆ ಏನೋ ಮಾಡಿದ್ರೆ ಆಯಿತು.
ಉಚ್ತಾವ್ರೆ ಎಲ್ಲರೂ ಕುತ್ಕೊಂಡು. No honey no money.
ಇದಕ್ಕ ಬಿಗ್ ರೀಸನ್ ಅನ್ನ ಆಗಿರೋದೀಗ. ಬ್ಯಾಲೆನ್ಸ್ ಇಲ್ಲ ಅಂದ್ರೆ ಇದೇ ಮೇನ್ ರೀಸನ್, ಮೇನ್ ರೀಸನ್ ಇದು. ದೊಡ್ಡ ಸೌಂಡ್ ಜಾಸ್ತಿ, ಎಕ್ಸ್ಪೀರಿಯನ್ಸ್ ಮ್ಯಾಟರ್.
ಇವಂದು ಎರಡು ತೂತು, ಇವಂದು ಎರಡು ತೂತು
ಪಿಂಕ್.
ಬ್ಲ್ಯಾಕು.